ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ girmita ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವಾಗ ನೋಡಿ girmita ಮಾಡೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನಾವು ಯಾವುದೇ ಒಗ್ಗರಣೆ ಹಾಕ್ಬೇಕಾದ್ರೂ ಮೊದಲಿಗೆ ಎಣ್ಣೆ ಅಲ್ವಾ ಹಾಕೋದು. ಇವಾಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ನೋಡಿ, girmita ಮಾಡೋದಕ್ಕೆ ಇಷ್ಟೇ ಸಿಂಪಲ್ಲಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು ಕಟ್ ಮಾಡಿ ಒಂದು ಸ್ವಲ್ಪ ಹುಣಸೆ ಹುಳಿನ ನೆನ್ಸೋಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ ಹಾಕಬೇಕು. ಮೊದಲಿಗೆ ಸಾಸಿವೆ ಚೆನ್ನಾಗಿ ಕಾ ಚಟಪಟ ಅಂತ ಸಿಡಿಯೋವರೆಗೂ ಬೆನ್ಸ್ಕೋಬೇಕು. ತುಂಬ ಒತ್ತೂ ಬಾರ್ದು. ಇವಾಗ ಚಟಪಟ ಅಂತ ಬೆಂದಿದೆ. ಮೊದಲಿಗೆ ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವೇನೇ ಒಗ್ಗರಣೆ ಹಾಕ್ಬೇಕಂದ್ರೂ ಕರಿಬೇವೆಲ್ಲ ಜೀರಿಗೆ ಸಾಸಿವೆ ಬೆಂದಮೇಲೆ ಸಾಸಿವೆ ಒಂದೇ ಹಾಕಿರೋದು. ಇವಾಗ ಕರಿಬೇವು ಬೆಂದ ನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಎರಡು ಬೆನ್ಸ್ಕೋಬೇಕು. ಈರುಳ್ಳಿ ಗ್ರೀನ್ ಚಿಲ್ಲಿ ಎರಡು ಬೆಂದ ನಂತರ ಚೆನ್ನಾಗಿ ಬೆಂದಮೇಲೆ ನಾವು ಟೊಮೆಟೊ ಹಣ್ಣು ಆ್ಯಡ್ ಮಾಡಬೇಕು. ಫ್ರೆಂಡ್ಸ್, ನಾನು ಹುಣಸೆ ಹುಳಿ ತೊಗೊಂಡಿದ್ದೀನಿ. ಟೊಮೊಟೊ ಒಂದು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣು ಹಾಕಿದ್ರೂ ಇದು ಗಿರ್ಮಿಟಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಿಂಡಲೇಬೇಕು. ಇವಾಗ ಗ್ರ ಈರುಳ್ಳಿ ಚೆನ್ನಾಗಿ ಬೆಂದಿದೆ ಅಲ್ಲ, ಟೊಮೊಟೊ ಹಣ್ಣನ್ನು ಹಾಕಿ ಟೊಮೆಟೊ ಹಣ್ಣನ್ನು ಚೆನ್ನಾಗಿ ಬೆನಿಬೇಕು. ಅಂದರೆ ತುಂಬ ಬೆನ್ಸಕ್ಕೆ ಹೋಗಬೇಡಿ. ಇವಾಗ ಸಪ್ರೇಟಾಗಿ ಮತ್ತೆ ಸ್ವಲ್ಪ ವಿಡಿಯೋದಲ್ಲಿ ತೋರಿಸ್ತದೆ ನೋಡಿ. ಒಗ್ಗರಣೆಗಲ್ದೇ ನಾನು ಒಂದೆರಡು ಈರುಳ್ಳಿ, ಹಸಿ ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂತಂದರೆ ಮೇಲ್ಗಡೆ ನಾವು girmita ತಿಂತೀವಲ್ಲ, ಗಿರ್ಮಿಟದ ಮೇಲೆ ಹಾಕ್ಕೊಂಡು ತಿನ್ನೋಕೆ ಬೇಕೇ ಬೇಕಾಗುತ್ತಾ. ಇವಾಗ ಫ್ರೆಂಡ್ಸ್, ಹುಳಿ ನೆನೆಸ್ಕೊಂಡಿದ್ದೀವಲ್ಲ, ಹುಳಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಹುಣಸೆ ಹುಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಅಷ್ಟೇ ಇರಲಿ. ಇವಾಗ ನಾನು ಗಿರ್ಮಿಟದ ಹುಳಿ ಮಾಡ್ತಾಯಿದ್ದೀನಲ್ಲ, ಇಷ್ಟು ಅಂತಂದರೆ ಐದರಿಂದ ಆರು ಜನ ತಿನ್ಬೋದು. ಅಷ್ಟಕ್ಕೆ ನಾನು ಇಷ್ಟು ಮಾತ್ರ ನೀರು ಆ್ಯಡ್ ಮಾಡೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮಾಡಿ. ಹುಣಸೆ ಹುಳಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅರಿಶಿನ ರುಚಿಗೆ ತಕ್ಕಷ್ಟು ನೈಸೊಪ್ಪು ಹಾಕಬೇಕು. ಹುಣಸೆ ಹುಳಿ, ಅರಿಶಿನ, ನೈಸೊಪ್ಪು ಹಾಕಿದ್ವಲ್ಲ, ಒಂದು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಬಿಡಿ. ಹಾಗೆ ಅಂದರೆ ಗ್ಯಾಸನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಿ, ಒಂದು ಸ್ವಲ್ಪ ಬೆನಿಬೇಕು. ಫ್ರೆಂಡ್ಸ್, ಹೊರಗಡೆ ತಿಂತೀವಲ್ಲ ಅದೇ ಟೇಸ್ಟೇ ಇರುತ್ತೆ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ. ಒಂದು ಸ ಮತ್ತೊಂದು ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಅರಿಶಿನ ಕಡಿಮೆ ಅನ್ನಿಸ್ತು, ಮತ್ತೊಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಈಗ ನೋಡಿ, ಮತ್ತೊಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡಿ. ಫ್ರೆಂಡ್ಸ್ ನೋಡಿ, ಇವಾಗ ಗಿರ್ಮಿಟಕ್ಕೆ ಲಾಸ್ಟಲ್ಲಿ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕಿ ನೋಡಿ ಫ್ರೆಂಡ್ಸ್, ಒಳ್ಳೆ ಟೇಸ್ಟ್ ಇರುತ್ತೆ. ಬೇಡಂದ್ರೆ ಸ್ಕಿಪ್ಪನ್ನು ಮಾಡ್ಬೋದು. ಇವಾಗ ಫ್ರೆಂಡ್ಸ್, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮಂಡಕ್ಕಿನ ಚುರುಮುರಿ ಅಷ್ಟೂ ಹಾಕೋದಿಲ್ಲ, ನಾನು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, girmita ಇದೆ ಅಲ್ಲ, ಗಿರ್ಮಿಟನ ಯಾವ ಹೆಂಗೆ ನಾವು ಹುಳಿಗೆ ಆ್ಯಡ್ ಮಾಡ್ತೀವಿ ಮಿಕ್ಸ್ ಮಾಡ್ಕೊಳೋದ್ರಲ್ಲೇ ಇರೋದು. ಈ ಥರ ಪಾತ್ರೆ ತೊಗೋಬೇಕಾಗುತ್ತಾ.
ಯಾಕಂದ್ರೆ ಹಿಂಗೆ ನಾವು ಎಷ್ಟು ಬೇಕಷ್ಟೇ ನಾವು ಒಂದು ಒಬ್ರಿಗಾಗಷ್ಟು ಮಾತ್ರ. ಇವಾಗ ನಾನು ಒಂದು ಪ್ಲೇಟಷ್ಟು ಮಂಡಕ್ಕಿ ಹಾಕಿದ್ದೀನಿ, ಅಷ್ಟು ಮಾತ್ರ ಹುಳಿ ಆ್ಯಡ್ ಮಾಡ್ತಿದ್ದೀನಿ. ದೊಡ್ಡ ಪಾತ್ರೆ ತಗೊಂಡು girmita ಅಷ್ಟು ಹುಳಿಗೆ ಆ್ಯಡ್ ಮಾಡಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಒಬ್ರೊಬ್ರಿಗೆ ಆಗಷ್ಟು ಅಷ್ಟೇ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಅದು girmita ಚೆನ್ನಾಗಿರುತ್ತೆ. ಇವಾಗ ನಾವು ಮಂಡ ಒಗ್ಗರಣೆ ಮಾಡಬೇಕಾದ್ರೆ ಮಂಡಕ್ಕಿನ ನೀರಲ್ಲಿ ತೋರಿಸಿ ನಾವು ನೀರಲ್ಲಿ ಹಿಂಡಿ ಆಮೇಲೆ ಮಂಡ ಒಗ್ಗರಣೆ ಮಾಡ್ತೀವಿ. ಅದು ಅಂದರೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಆಗುತ್ತಾ. ಇದಂತಂದರೆ girmita ನೋಡಿ, girmita ಅಂದರೆ ಹೀಗೆ ಮಿಕ್ಸ್ ಮಾಡ್ಕೊಂಡು ಹೀಗೆ ಕಲಿಸ್ಕೋಬೇಕಾಗುತ್ತಾ. ಗಿರ್ಮಿಟನ ಹಿಂಗೆ ತಿನ್ನಬೇಕು. ಇವಾಗ ನೋಡಿ ನಾನು ಗಿರ್ಮಿಟನ ಮಿಕ್ಸ್ ಮಾಡ್ತಿದ್ದೀನಿ. ಮತ್ತೊಂದು ಸ್ವಲ್ಪ ಹುಳಿ ಕಡಿಮೆ ಅನಿಸಿದರೆ ಮತ್ತೊಂದು ಸ್ವಲ್ಪ ಹುಳಿ ಆ್ಯಡ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೆಂಡ್ಸ್ ಹುಳಿ ಕಡಿಮೆ, ನನಗೆ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಇವಾಗ ಮತ್ತು ಚುರುಮುರಿ ಮತ್ತು ಹುಳಿ ಎರಡು ಆ್ಯಡ್ ಮಾಡಿದ್ದೀನಲ್ಲ, ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್ ಒಳ್ಳೆ ಟೇಸ್ಟ್ ಇರುತ್ತೆ girmita, ನೀವು ಮಾಡ್ಕೊಂಡು ನೋಡಿ. ಹಿಂಗೆ ಮಿಕ್ಸ್ ಮಾಡಿದ್ಬೇಕು. ಮಿಕ್ಸ್ ಮಾಡಿದ್ಮೇಲೆ ಫ್ರೆಂಡ್ಸ್ ಈಗ ಲಾಸ್ಟಲ್ಲಿ ನಾನು ಗರಂ ಮಸಾಲ ಹಾಕ್ತಿದ್ದೀನಿ. ಫ್ರೆಂಡ್ಸ್ ಒಳ್ಳೆ ಗರಂ ಮಸಾಲ ಹಾಕಿದ್ಮೇಲಂತೂ ಇನ್ನೂ ಸಖತ್ ಟೇಸ್ಟ್ ಇರುತ್ತೆ. ಸ್ವಲ್ಪ ಪುದೀನ ಸೊಪ್ಪು ಇದ್ರೂ ಪುದೀನ ಸೊಪ್ಪನ್ನು ಆ್ಯಡ್ ಮಾಡಿ. ಗರಂ ಮಸಾಲ ಹಾಕಿದ್ಮೇಲೆ ಮತ್ತೊಂದು ಸಲ ಹೀಗೆ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್ ಭಾಳ ಚೆನ್ನಾಗಿರುತ್ತೆ girmita. ಫ್ರೆಂಡ್ಸ್ ನೋಡಿ ಇವಾಗ ನಾನು girmita ಮಾಡಿರೋದನ್ನ ಒಂದು ತಟ್ಟೆಯಲ್ಲಿ, ಅಂದರೆ ಒಬ್ರಿಗೆ ಅಷ್ಟು ಅಷ್ಟೇ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದು. ನೀವು ಹುಳಿ ಇರುತ್ತೆ, ಮಂಡಕ್ಕಿರುತ್ತೆ, ಒಂದು ಒಂದೊಂದು ಪ್ಲೇಟ್ ಅಷ್ಟೇ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಒಳ್ಳೆ ಟೇಸ್ಟ್ ಇರುತ್ತೆ. ಫ್ರೆಂಡ್ಸ್ ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಹುರ್ಗಡ್ಲೆ ಹಿಟ್ಟು. ಹುರ್ಗಡ್ಲೆ ಹಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿರೋದು ಒಂದು ಜಾರಲ್ಲಿ ತೆಗೆದಿಟ್ಕೊಂಡಿದ್ದೆ. ಇವಾಗ ಹುರ್ಗಡ್ಲೆ ಹಿಟ್ಟು ಹಾಕಿದ್ಮೇಲೆ ಫ್ರೆಂಡ್ಸ್ ನಾವು ಆವಾಗೇ ತೋರಿಸಿದ್ವಲ್ಲ, ಈರುಳ್ಳಿ, ಕೊ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಬೇಕಾಗುತ್ತಾ, ಅದಕ್ಕೆ ಸಪ್ರೇಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಇಟ್ಟಿದ್ದೀನಿ ಅಂತ. ಈಗ ನಾವು girmita ತಿನ್ನುವಾಗ ಮೇಲ್ಗಡೆ ಹಸಿ ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕೋಬೇಕು. ಫ್ರೆಂಡ್ಸ್ ಇವಾಗ ನೋಡಿ ಸೇವ್ ಖಾರ ಹಾಕ್ತಿದ್ದೀನಿ. ಡಾಣಿ ಖಾರ ಅಂತಲೇ ಹೇಳ್ತೀವಿ, ಸೇವ್ ಅಂತಲೇ ಹೇಳ್ತೀವಲ್ಲ. ಸೇವ್ ಖಾರ ಬೇಕಂದರೆ ಹಾಕ್ಬೋದು, ಬೇಡ ಅಂದ್ರೂ ಸ್ಕಿಪ್ ಮಾಡ್ಬೋದು. ಫ್ರೆಂಡ್ಸ್ ರೆಡಿ ಆಯ್ತು ನೋಡಿ girmita. ಫ್ರೆಂಡ್ಸ್ ಇಷ್ಟೇ ನೋಡಿ girmita ಮಾಡೋ ವಿಡಿಯೋ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.